ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಎರಡು ಸಾವಿರದ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತಾರು ಸಾಲಿನ ಆಯವ್ಯಯವನ್ನು ಇವತ್ತು ಐದನೇ ಬಾರಿ ಅಧಿಕಾರಿಗಳು ಮಣಿಸೋದ್ರ ಮೂಲಕ ಮತ್ತೊಂದು ಇತಿಹಾಸವನ್ನು ಬರೆದಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಿರುತ್ತೆ ಆದರೆ ಒಟ್ಟಾರೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಸಾಲಿನ ಆಯವ್ಯಯವನ್ನು ನೋಡಿದಾಗ ಇದು ನೂರಕ್ಕೆ ನೂರರಷ್ಟು ಅವಾಸ್ತವಿಕ ಅವೈಜ್ಞಾನಿಕ ಮತ್ತು ಬಂಡಲ್ ಬಜೆಟ್ ಅಂತ ಅತ್ಯಂತ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಯಾರನ್ನ ಮೆಚ್ಚಲಿಕ್ಕೆ ಇಂತಹ ಒಂದು ಬೃಹದಾಕಾರದ ಬೃಹತ್ ಗಾತ್ರದ ಆಯವ್ಯಯನ ಇವತ್ತು ಪಾಲಿಕೆಯ ಮುಖ್ಯ ಆಯುಕ್ತರು ಮತ್ತು ಆಡಳಿತಾಧಿಕಾರಿಗಳಾಗಿರ್ತಕ್ಕಂಥ ಉಮಾಶಂಕರ್ ಅವರು ಮುಖ್ಯ ಆಯುಕ್ತರಾಗಿರ್ತಕ್ಕಂಥ ತುಷಾರ್ ಗಿರಿನಾಥ್ ಅವರು ಮಂಡಿಸಿದ್ದಾರೆ ಅಂತಾನೆ ಅರ್ಥ ಆಗ್ತಾ ಇಲ್ಲ ಕೇವಲ ಅದರ ಮೂಲಕ ಇಷ್ಟು ಆದಾಯ ಬರುತ್ತೆ ಇದ್ರ ಮೂಲಕ ಅಷ್ಟು ಆದಾಯ ಬರುತ್ತೆ ಅಂತೇಳಿ ಕೇವಲ ಕಾಲ್ಪನಿಕ ವಿಷಯಗಳನ್ನು ಇಟ್ಕೊಂಡು ಇವತ್ತು ಈ ಒಂದು ಬಜೆಟನ್ನು ಮನ್ನಣೆ ಮಾಡಿರ್ತಕ್ಕಂಥದ್ದು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ನೂರ ನಲವತ್ತೊಂಬತ್ತು ವರ್ಷಗಳ ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ಹತ್ತೊಂಬತ್ತು ಸಾವಿರದ ಒಂಬೈನೂರ ಇಪ್ಪತ್ತೇಳು ಕೋಟಿ ಎಂಟು ಲಕ್ಷ ಮೊತ್ತದ ಬೃಹತ್ ಗಾತ್ರದ ಬಜೆಟನ್ನು ಮಂಡನೆ ಮಾಡೋದ್ರ ಮೂಲಕ ಆ ಒಂದು ಹತ್ತೊಂಬತ್ತು ಸಾವಿರದ ಒಂಬೈನೂರ ಇಪ್ಪತ್ತೇಳು ಕೋಟಿ ಎಂಟು ಲಕ್ಷ ಮೊತ್ತವನ್ನು ಯಾವ ಯಾವ ರೂಪದಲ್ಲಿ ಯಾವ ಯಾವ ಆದಾಯದ ಮೂಲಗಳಿಂದ ಸಂಗ್ರಹ ಮಾಡ್ತೀವಿ ಅಂತ ಅವ್ರೇನು ಹೇಳಿದ್ದಾರೆ ಅದು ನೂರಕ್ಕೆ ನೂರು ಅವಾಸ್ತವಿಕವಾದಂಥದ್ದು ವಾಸ್ತವಕ್ಕೆ ದೂರವಾದಂಥದ್ದು ಅಂತ ಅತ್ಯಂತ ಸ್ಪಷ್ಟವಾಗುತ್ತೆ ರಾಜ್ಯ ಸರ್ಕಾರದಿಂದ ನಾಲ್ಕು ಸಾವಿರ ಕೋಟಿ ರೂಪಾಯಿಗಷ್ಟು ಅನುದಾನವನ್ನು ನಿರೀಕ್ಷೆ ಮಾಡಿದ್ದೀವಿ ಅಂತ ಹೇಳಿದರೆ ಅದನ್ನು ಒಪ್ಕೋಬೋದು ಅವರದೇ ಸರ್ಕಾರ ಇರೋದ್ರಿಂದ ಸಿದ್ದರಾಮಯ್ಯ ಅವರು ನಾಲ್ಕು ಸಾವಿರ ಕೋಟಿ ರೂಪಾಯಿಯಷ್ಟು ಅನುದಾನ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಗೆ ಕೊಡ್ತಾರೆ ಆದರೆ ಜನಪ್ರತಿನಿಧಿಗಳು ಇಲ್ಲದೇ ಇರುವಂತಹ ಸಂದರ್ಭದಲ್ಲಿ ಹದಿನೈದನೇ ಹಣಕಾಸು ಆಯೋಗದ ಅನುದಾನವನ್ನು ಇದು ನಿರೀಕ್ಷೆ ಮಾಡೋದು ಎಷ್ಟು ಸರಿ ಅಂತ ನಾನು ಸ್ವತಃ ಹದಿನಾರು ಬಾರಿ ಹಣ ಆಯವ್ಯವನ್ನು ರಾಜ್ಯ ಸರ್ಕಾರದ ಆಯವ್ಯರು ಮಾಡಿಸಿರ್ತಕ್ಕಂಥ ಸ್ವತಃ ತಮ್ಮ ಬೆನ್ನನ್ನು ತಾವೇ ಸ್ವಯಂ ಘೋಷಿತ ಹಣಕಾಸು ತಜ್ಞ ಅಂತ ಕರೆಸ್ಕೊಳ್ಳಂಥ ಸಿದ್ದರಾಮಯ್ಯ ಅವರು ಅದಕ್ಕೆ ಉತ್ತರ ಕೊಡಬೇಕಾಗ್ತದೆ ಹಾಗೆ ಪಾಲಿಕೆ ಮುಖ್ಯ ಆಯುಕ್ತರು ಮತ್ತು ಆಡಳಿತಾಧಿಕಾರಿಗಳು ಇದಕ್ಕೆ ಉತ್ತರವನ್ನು ಕೊಡಬೇಕಾಗತ್ತೆ ಒಟ್ಟಾರೆ ಪ್ರಸಕ್ತ ಸಾಲಿನಲ್ಲಿ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಸಾಲಿನಲ್ಲಿ ಬೇರೆ ಬೇರೆ ಮೂಲಗಳಿಂದ ಆದಾಯದ ಮೂಲಗಳಿಂದ ಒಟ್ಟು ಹನ್ನೊಂದು ಸಾವಿರದ ನೂರ ನಲವತ್ತೊಂಬತ್ತು ಕೋಟಿ ಹದಿನೇಳು ಲಕ್ಷ ರೂಪಾಯಿಗಳಷ್ಟು ಮೊತ್ತ ಸಂಗ್ರಹ ಮಾಡುವಂಥ ಗುರಿಯನ್ನು ಇಟ್ಕೊಂಡಿದ್ದೀವಿ ಅಂತ ಹೇಳಿ ನಂಬಲಿಕ್ಕೆ ಸಾಧ್ಯ ಇಲ್ಲದಿರ್ತಕ್ಕಂಥ ತಿರುಕನ ಕನಸು ಅಂತ ಏನೋ ಒಂದು ನಾವು ನಾಟಕವನ್ನು ಮತ್ತು ಕಥೆಯನ್ನು ಓದಿದ್ದೀವಿ ಅದರ ಅದನ್ನು ಇಲ್ಲಿ ಯಥಾರೂಪದಲ್ಲಿ ಅವರು ಅದನ್ನ ತಿರುಕ ಕನಸು ಅಂತ ಹೇಳಿ ಇವರು ಕಣ್ ಇವರು ಮಾಡ್ತಾ ಇರ್ತಕ್ಕಂಥ ಇವರು ಅನ್ಕೊಂಡಿರ್ತಕ್ಕಂಥ ಕಾಲ್ಪನಿಕ ಆದಾಯದ ಮೂಲಗಳಿಂದ ಆದಾಯನ ನಿರೀಕ್ಷೆ ಮಾಡಿದರೆ ಅದನ್ನ ನಾವು ತಿರುಕನ ಕನಸು ಅಂತಾನೆ ಕರಿಬೇಕಾಗ್ತದೆ ಇಲ್ಲಿ ಎಲ್ಲೂ ಕೂಡ ಗುತ್ತಿಗೆದಾರರಿಗೆ ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಕೆಲಸ ಮಾಡಿರ್ತಕ್ಕಂಥ ಗುತ್ತಿಗೆದಾರರಿಗೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅನುದಾನಗಳಿಂದ ಗುತ್ತಿಗೆ ಕೆಲಸ ಮಾಡಿರ್ತಕ್ಕಂಥ ಗುತ್ತಿಗೆದಾರರಿಗೆ ಎರಡ್ ಸಾವಿರದ ಇನ್ನೂರ ಐವತ್ತೊಂಬತ್ತು ಕೋಟಿ ಹಾಗೆ ನಗರೋತ್ಥಾನ ಎಸ್ ಎಫ್ ಸಿ ಸ್ಟೇಟ್ ಫೈನಾನ್ಸ್ ಇದು ಕಮಿಷನ್ ಆಯು ಅನುದಾನಗಳಿಂದ ಕೆಲಸ ಮಾಡಿರ್ತಕ್ಕಂಥ ಗುತ್ತಿಗೆದಾರರಿಗೆ ಸಾವಿರದ ಆರುನೂರ ಐವತ್ತೈದು ಕೋಟಿ ರೂಪಾಯಿಗಳಷ್ಟು ಅಂದರೆ ಒಟ್ಟಾರೆ ಮೂರು ಸಾವಿರದ ಒಂಬೈನೂರ ಹದಿನಾಲ್ಕು ಕೋಟಿ ರೂಪಾಯಿಯಷ್ಟು ಮೊತ್ತ ಕೇವಲ ಗುತ್ತಿಗೆದಾರರಿಗೆ ಪಾವತಿ ಮಾಡುವಂಥ ದಿನ ಬಾಕಿ ಇದೆ ಅಂತ ಸಂದರ್ಭದಲ್ಲಿ ಇವರು ಪ್ರೀಮಿಯರ್ ಎಫ್ ಐ ಅದರಿಂದ ಎರಡು ಸಾವಿರ ಕೋಟಿ ರೂಪಾಯಿಯಷ್ಟು ಜಾಹೀರಾತು ಶುಲ್ಕದ ಮೂಲಕ ನಾನ್ನೂರು ಕೋಟಿ ರೂಪಾಯಿಗಳಷ್ಟು ವ್ಯಾಪಾರಿ ಪರವಾನಗಿ ಅಂದ್ರೆ ಟ್ರೇಡ್ ಲೈಸೆನ್ಸ್ ಗಳ ಮೂಲಕ ಇನ್ನೂರ ಐವತ್ತು ಕೋಟಿ ರೂಪಾಯಿಗಳಷ್ಟು ಮಹತ್ವವನ್ನು ಈ ರೀತಿ ಸಾಧ್ಯವೇ ಇಲ್ಲದೇ ಇರತಕ್ಕಂಥ ಕನಸಲ್ಲೂ ಕೂಡ ಸಾಧ್ಯ ಇಲ್ಲದಿರತಕ್ಕಂಥ ವಿಷಯವನ್ನ ಸಾಧ್ಯ ಅಂತ ಹೇಳಿ ಅವರು ಬೆಂಗಳೂರಿನ ನಾಗರಿಕರ ಕಿವಿಯಲ್ಲಿ ದಾಸವಾಳದ ಹೂವನ್ನು ಇಲ್ಲಿ ಕೊಟ್ಟಿದ್ದಾರೆ ಇತಿಹಾಸದಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಿಂದ ಮೇಯರ್ ಪದ್ಧತಿ ಪ್ರಾರಂಭ ಆದಾಗಿಂದ ಇಲ್ಲಿಯವರೆಗೆ ಅತಿ ಹೆಚ್ಚು ಆ ನಮ್ಮ ಜಾಹೀರಾತು ತೆರಿಗೆ ಜಾಹೀರಾತು ಶುಲ್ಕ ವಸೂಲಿ ಆಗಿರ್ತಕ್ಕಂಥದ್ದು ಇಪ್ಪತ್ತೊಂಬತ್ತು ಕೋಟಿ ರೂಪಾಯಿಗಳಷ್ಟು ಅಂತಹ ಇಪ್ಪತ್ತೊಂಬತ್ತು ಕೋಟಿ ರೂಪಾಯಿಗಳಷ್ಟು ಇವರು ಅದನ್ನ ದುಪ್ಪಟ್ಟು ಅಥವಾ ಪಟ್ಟು ಮಾಡಿದ್ರು ಕೂಡ ತೊಂಬತ್ತು ಕೋಟಿ ರೂಪಾಯಿ ಕೂಡ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಆದ್ರೆ ಇವರು ಅದನ್ನ ಇನ್ನೂರ ಐವತ್ತು ಕೋಟಿ ರೂಪಾಯಿಗಳಷ್ಟು ಹಣ ಅಂತ ಆ ನಾನೂರು ಕೋಟಿ ರೂಪಾಯಿಗಳಷ್ಟು ಮೊತ್ತ ಅವನ್ನ ಜಾಹೀರಾತು ಶುಲ್ಕದ ಮೂಲಕ ವಸ್ತು ಸಂಗ್ರಹ ಮಾಡ್ತೀವಿ ಅಂತ ಹೇಳಿರೋದು ಟ್ರೇಡ್ ಲೈಸೆನ್ಸ್ಗಳ ಮೂಲಕ ಇನ್ನೂರ ಐವತ್ತು ಕೋಟಿ ರೂಪಾಯಿಗಳಷ್ಟು ಬೃಹತ್ ಮೊತ್ತವನ್ನು ವಸೂಲಿ ಮಾಡ್ತೀವಿ ಸಂಗ್ರಹ ಮಾಡೋ ಗುರಿ ಇಟ್ಕೊಂಡಿದ್ದೀವಿ ಅಂತ ಹೇಳಿರೋದು ಆದರೆ ವಾಸ್ತವ ಮುಖ್ಯ ಆಯುಕ್ತಿಗೂ ಗೊತ್ತು ಆಡಳಿತಾಧಿಕಾರಿಗಳಿಗೂ ಗೊತ್ತಿದೆ ಪಾಲಿಕೆಯ ಎಲ್ಲ ಈ ಅಕೌಂಟ್ಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇರ್ತಕ್ಕಂಥ ಎಲ್ಲ ಅಧಿಕಾರಿಗೂ ಗೊತ್ತಿದೆ ಏನೇ ಮಾಡಿದ್ರು ಟ್ರೇಡ್ ಲೈಸೆನ್ಸ್ ರೂಪದಲ್ಲಿ ಪಾಲಿಕೆಗೆ ಹದಿನೈದರಿಂದ ಹದಿನಾರು ಕೋಟಿ ರೂಪಾಯಿಗೂ ಹೆಚ್ಚು ಹಣವನ್ನು ಇಲ್ಲಿಯವರೆಗೆ ಯಾವನೇ ಒಬ್ಬ ಸೀನಿಯರ್ ಹೆಲ್ತ್ ಇನ್ಸ್ಪೆಕ್ಟರ್ಗಳು ಕಲೆಕ್ಟ್ ಮಾಡಿ ಕೊಟ್ಟಿಲ್ಲ ಅನ್ನೋದು ನಮ್ಗೆ ಅತ್ಯಂತ ಸ್ಪಷ್ಟವಾಗಿ ಗೊತ್ತಿರತಕ್ಕಂಥ ವಿಷಯ ಹಾಗಾಗಿ ಇಲ್ಲಿ ಇಲ್ದೇ ಇರತಕ್ಕಂಥ ಬರೆದಿರ್ತಕ್ಕಂಥ ಆದಾಯಗಳನ್ನ ಪಾಲಿಕೆಗೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಗೆ ಇರ್ತಕ್ಕಂಥದ್ದು ಒಟ್ಟು ಆರು ಆದಾಯದ ಮೂಲಗಳು ಇದೆ ಅದನ್ನ ಬಿಟ್ಟು ಏಳನೇ ಆದಾಯದ ಮೂಲ ಇಲ್ಲ ಒಂದು ಆಸ್ತಿ ತೆರಿಗೆ ಈ ವರ್ಷ ಸುಮಾರು ನಾಲ್ಕು ಸಾವಿರದ ಆರುನೂರು ಕೋಟಿ ರೂಪಾಯಿಯಷ್ಟು ಹಣವನ್ನು ಆಸ್ತಿ ತೆರಿಗೆನ ಸಂಗ್ರಹ ಮಾಡಿದ್ದಾರೆ ಇವರು ಮುಂದಿನ ಸಾಲದಲ್ಲಿ ಐದು ಸಾವಿರದ ಏಳ್ನೂರು ಕೋಟಿ ರೂಪಾಯಿಗಳಷ್ಟು ಆಸ್ತಿ ತೆರಿಗೆ ಸಂಗ್ರಹ ಮಾಡ್ತೀವಿ ಅಂತ ಹೇಳಿದ್ರೆ ಅದನ್ನ ಒಪ್ಕೊಳ್ಳೋಣ ಬೇಕಾದ್ರೆ ಅವರು ಅವ್ರ ನಿರೀಕ್ಷೆ ಆ ಅಂತ ಅವ್ರು ಕೆಲಸ ಮಾಡಿದ್ರೆ ಆಗ್ಬೋದು ಅನ್ನೋ ಆಗತ್ತೆ ಆದ್ರೆ ಅದು ಹೊರತುಪಡಿಸಿದ್ರೆ ಜಾಹೀರಾತು ಶುಲ್ಕ ವ್ಯಾಪಾರ ಪರವಾನಗಿ ನಕ್ಷೆ ಮಂಜೂರಾತಿ ಶುಲ್ಕ ಪ್ರೀಮಿಯರ್ ಎಫ್ ಐಆರ್ ಹಾಗೆ ರಸ್ತೆ ಆಗಿತ್ತದ ಶುಲ್ಕ ಓ ಎಫ್ ಸಿ ಸಂಸ್ಥೆಗಳಿಗೂ ಸೇರಿದಾಗ ಈ ಆರು ಆದಾಯದ ಮೂಲಗಳನ್ನು ಒತ್ತಡಿಸಿದ್ರೆ ಬೇರೆ ಇನ್ಯಾವುದೇ ಆದಾಯದ ಮೂಲಗಳು ನಮಗೆ ಬಿಬಿಎಂಪಿ ಕಾಣ್ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಸಂದರ್ಭದಲ್ಲಿ ರಸ್ತೆ ಆಗಿತ್ತದ ಶುಲ್ಕದ ಮೂಲಕ ಇವರು ಒಂದು ನೂರು ನೂರ ಐವತ್ತು ಕೋಟಿ ರೂಪಾಯಿ ಸಂಗ್ರಹ ಮಾಡ್ತಾರೆ ಅಂತ ಇಟ್ಕೊಂಡ್ರು ಕೂಡ ಜಾಹೀರಾತು ಶುಲ್ಕದ ಮೂಲಕ ಒಂದು ತೊಂಬತ್ತು ಕೋಟಿ ರೂಪಾಯಿ ಅಷ್ಟು ಹಣ ಸಂಗ್ರಹ ಮಾಡ್ತಾರೆ ಅಂತ ಇಟ್ಕೊಂಡ್ರು ಕೂಡ ವ್ಯಾಪಾರ ಪರವಾನಗಿ ಶುಲ್ಕದ ಮೂಲಕ ಸುಮಾರು ಇವರು ಐವತ್ತು ಕೋಟಿ ರೂಪಾಯಿ ಅಷ್ಟು ಹಣವನ್ನೇ ವಸೂಲಿ ಮಾಡ್ತಾರೆ ಸಂಗ್ರಹ ಮಾಡ್ತಾರೆ ಅಂತ ಇಟ್ಕೊಂಡ್ರು ಕೂಡ ಹಾಗೆ ಪ್ರೀಮಿಯರ್ ಗಳ ಮೂಲಕ ಇವರು ಒಂದು ಸಾವಿರ ಕೋಟಿ ರೂಪಾಯಿಯಷ್ಟು ಇದು ಹಣವನ್ನು ಸಂಗ್ರಹ ಮಾಡ್ತಾರೆ ಅಂತ ಇಟ್ಕೊಂಡ್ರು ಕೂಡ ಎಲ್ಲ ಸೇರಿದ್ರು ಈ ಆರು ಮೂಲಗಳಿಂದ ಆಸ್ತಿ ತೆರಿಗೆ ಜಾಹೀರಾತು ಶುಲ್ಕ ವ್ಯಾಪಾರ ಪರವಾನಗಿ ನವೀಕರಣ ನಕ್ಷೆ ಮಂಜೂರಾತಿ ಶುಲ್ಕ ಪ್ರೀಮಿಯರ್ ಎಫ್ ಮತ್ತು ರಸ್ತೆ ಶುಲ್ಕ ಈ ಆರು ಮೂಲಗಳಿಂದ ಇವರು ಏನೇ ತಿಪ್ಪರ್ಲಗ್ ಹಾಕಿದ್ರು ಏಳು ಸಾವಿರ ಕೋಟಿ ರೂಪಾಯಿ ದಾಟಲಿಕ್ಕೆ ಸಾಧ್ಯ ಇಲ್ಲ ಅಂತದರಲ್ಲಿ ಹತ್ತೊಂಬತ್ತು ಸಾವಿರದ ಒಂಬೈನೂರ ಇಪ್ಪತ್ತೇಳು ಕೋಟಿ ಎಂಟು ಲಕ್ಷದಲ್ಲಿ ನಾಲ್ಕು ಸಾವಿರ ಕೋಟಿ ರೂಪಾಯಿಗಳಷ್ಟು ಹಣವನ್ನು ರಾಜ್ಯ ಸರ್ಕಾರ ಕೊಡೋವಂತದನ್ನ ಹೊರತುಪಡಿಸಿದ್ರೆ ಇನ್ನು ಹದಿನೈದು ಸಾವಿರದ ಒಂಬೈನೂರ ಇಪ್ಪತ್ತೇಳು ಕೋಟಿ ರೂಪಾಯಿ ಇವರು ಸಂಗ್ರಹ ಮಾಡೋದಾಗೆ ಹಾಗಾಗಿ ಸಾಧ್ಯನೇ ಇಲ್ಲ ಏನೇ ಇವರು ಶತಾಯತಾ ಪ್ರಯತ್ನ ಪಟ್ಟರು ಕೂಡ ಏಳು ಸಾವಿರ ಕೋಟಿ ಕೂಡ ಎಲ್ಲ ಆದಾಯದ ಮೂಲದಿಂದ ಸಂಗ್ರಹ ಮಾಡಲಿಕ್ಕೆ ಸಾಧ್ಯ ಇಲ್ದೇ ಇರುವಂತಹ ಇದು ಸಾಕ್ಷಿಗಳು ನಮಗೆ ಎಲ್ಲ ವಿಷಯ ನಮ್ಮ ಕಣ್ಮುಂದೆ ಇರೋದ್ರಿಂದ ಇವರು ಹೇಗೆ ಇನ್ನು ಅಧಿಕವಾದಂತ ಸುಮಾರು ಒಂಬತ್ತು ಸಾವಿರ ಕೋಟಿ ರೂಪಾಯಿ ಅಷ್ಟು ಆಡುವ ಯಾಕೆ ಯಾವ ಮುಂದೆ ಇದು ತಗೊಂಡ್ಬರ್ತಾರೆ ಹಾಗಾಗಿ ಸಾಧ್ಯನೇ ಇಲ್ಲ ಏನೇ ಮಾಡಿದ್ರು ವಾಸ್ತವವಾಗಿ ಇವರು ಒಂಬತ್ತು ಒಂಬತ್ತೂವರೆ ಸಾವಿರ ಒಂಬತ್ತು ಸಾವಿರದ ಐನೂರು ಕೋಟಿ ರೂಪಾಯಿ ಮೊತ್ತದ ವಾಸ್ತವಿಕ ಬಜೆಟ್ ಅನ್ನು ಮನ್ನೆ ಮಾಡಬೇಕಾಗಿತ್ತು ಯಾರನ್ನೂ ಮೆಸ್ಲಿಕ್ಕೆ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತೆ ಬೆಂಗಳೂರು ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಉಪಮುಖ್ಯಮಂತ್ರಿಗಳನ್ನ ಮೆಚ್ಚಿಸ್ಲಿಕ್ಕೆ ಇದು ಒಂದು ಈ ರೀತಿ ಬೆಂಗಳೂರು ನಗರ ಬೆಂಗಳೂರು ನಗರದ ನಾಗರಿಕರ ಬೆಂಗಳೂರು ಆಸ್ತಿ ತೆರಿಗೆ ಆಸ್ತಿ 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 ತೆರಿಗೆ ಪಾವತಿ ಮಾಡ್ತಿರ್ತಕ್ಕಂಥ ತೆರಿಗೆದಾರರ ಕಿವಿಯಲ್ಲಿ ದೊಡ್ಡ ದಾಸವಾಳದ ಹೂವನ್ನು ಇಡಕ್ಕೆ ಕೊಟ್ಟಿದ್ದಾರೆ ಇಟ್ಟಿದ್ದಾರೆ ಅಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅಂತಿಮವಾಗಿ ನಾನು ಪಾಲಿಕೆ ಮುಖ್ಯ ಆಯುಕ್ತರು ಮತ್ತು ಆಡಳಿತಾಧಿಕಾರಿಗಳಿಗೆ ಹೇಳುವಂಥದ್ದು ನೀವು ಮುಂದಿನ ವರ್ಷ ನೀವು ಇದೇ ಆಯವ್ಯವನ್ನ ಮಂಡಿಸೋದಿನ ನಾನು ಒಂದು ಇವತ್ತೇ ಪ್ರಶ್ನೆ ಕೇಳಿರ್ತೀನಿ ಕನಿಷ್ಠ ಈ ವರ್ಷದ ಹತ್ತೊಂಬತ್ತು ಸಾವಿರದ ಒಂಬೈನೂರ ಇಪ್ಪತ್ತೇಳು ಕೋಟಿ ಎಂಟು ಲಕ್ಷ ಮೊತ್ತದ ನಿಮ್ಮ ಆಯವ್ಯಯದಲ್ಲಿ ಶೇಕಡ ಇಪ್ಪತ್ತೈದರಷ್ಟು ಕೂಡ ನೀವು ಅದರ ಒಂದು ಪ್ರೋಗ್ರೆಸ್ ಅನ್ನ ಸಾಧಿಸಲಿಕ್ಕೆ ಸಾಧ್ಯನೇ ಇಲ್ಲ ಯಾಕೆ ಅಂತಂದ್ರೆ ಇನ್ನೊಂದು ಕೊಟ್ಟಿದ್ದೀರಾ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದು ಸಾಲಿನ ಒಂದು ಪ್ರೋಗ್ರೆಸ್ ರಿಪೋರ್ಟ್ ಅನ್ನ ಕೂಡ ಕೊಟ್ಟಿದ್ದೀರಾ ಅದರಲ್ಲೂ ಕೂಡ ನೂರಕ್ಕೆ ತೊಂಬತ್ತೊಂಬತ್ತರಷ್ಟು ಸುಳ್ಳಿನ ಕಂತೆಗಳನ್ನು ಹೇಳೋದು ನೀವು ಕೊಟ್ಟಿರ್ತಕ್ಕಂಥದ್ದು ಅಂತಿಮವಾಗಿ ತಿರುಕನ ಕನಸು ನೀವು ಕಾಣಬೇಕಾಗಿತ್ತು ಆದರೆ ನೀವು ತಿರುಕನ ಕನಸು ಕಾಣೋದು ಬಿಟ್ಟುಬಿಟ್ಟು ಬೆಂಗಳೂರಿನ ನಾಗರಿಕರ ಕಿವಿಗಳಲ್ಲಿ ಹೂವನ್ನು ಇಡ ಕೊಟ್ಟಿರೋಂಥದ್ದು ಸುಳ್ಳಿನ ಕಂತಿಯಿಂದಲೇ ತುಂಬಿರ್ತಕ್ಕಂಥ ಬಜೆಟ್ ಅನ್ನ ಮಣ್ಣೆ ಮಾಡಿರ್ತಕ್ಕಂಥದ್ದು ನಿಜಕ್ಕೂ ನಮ್ಮ ದುರಂತ ಬೆಂಗಳೂರು ನಾಗರಿಕರ ದುರಂತ ಅಂತ ಹೇಳಿ ನಿಮ್ಮ ಈ ರೀತಿ ಕಾಲ್ಪನಿಕವಾಗಿ ಸಂಗ್ರಹ ಮಾಡಬಹುದು ಅಂತ ಹೇಳಿ ನೀವು ಕಲ್ಪಿಸ್ಕೊಂಡು ಏನು ಮಾಡಿದ್ದೀರಾ ಅದು ಕೇವಲ ಕಾಲ್ಪನಿಕ ಬಜೆಟ್ ಆಗತ್ತೆ ಬರ್ತು ವಾಸ್ತವದ ಬಜೆಟ್ ಆಗಲ್ಲ ಅಂತ ಅತ್ಯಂತ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ ಮುಂದಿನ ವರ್ಷ ನೀವು ಇದನ್ನು ವೈಟ್ ಪೇಪರ್ನಲ್ಲಿ ಅಂದರೆ ಶ್ವೇತಪತ್ರವನ್ನು ಒಡಿಸಲೇಬೇಕು ಅಂತ ಹೇಳಿ ನಾನು ನಿಮ್ಮನ್ನು ಪ್ರಜ್ಞಾಪೂರ್ವಕವಾಗಿ ಬೆಂಗಳೂರಿನ ಮಹಾನಗರದ ನಾಗರಿಕನಾಗಿ ನಿಮ್ಮನ್ನು ಒತ್ತಾಯ ಮಾಡೋದ್ರ ಜೊತೆಗೆ ಮತ್ತೊಮ್ಮೆ ಹೇಳ್ತೀನಿ ನೀವು ಏನೇ ಮಾಡಿದ್ರು ಇದರಲ್ಲಿ ಶೇಕಡ ಇಪ್ಪತ್ತೈದರಷ್ಟು ಕೂಡ ನೀವು ಪ್ರೋಗ್ರೆಸ್ಸನ್ನು ಸಾಧಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಅತ್ಯಂತ ಸ್ಪಷ್ಟವಾಗಿ ನಾನು ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ ಒಟ್ಟಾರೆ ಇದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಸಾಲಿನ ಒಂದು ಬಜೆಟು ಬೋಗಸ್ ಬಜೆಟು ತಿರುಕನ ಕನಸಿನ ಬಜೆಟು ಮತ್ತು ಅವಾಸ್ತವಿಕ ಬಜೆಟ್ ಅವೈಜ್ಞಾನಿಕ ಬಜೆಟ್ ಅಂತ ಅತ್ಯಂತ ಸ್ಪಷ್ಟವಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ನಮಸ್ಕಾರ